Hey guys, welcome back to my YouTube channel. ಇನ್ನು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಬಂಗಡೆ ಮೀನು ಕ್ಲೀನ್ ಮಾಡೋದು ಹೇಗೆ ಅಂತ ನಾನು ಈ ವ್ಲಾಗಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಈ ಮಲೆನಾಡು ಸೈಡಲ್ಲೆಲ್ಲ ಈ ಥರ ಕುಡ್ಲು ಯೂಸ್ ಮಾಡ್ತಾರೆ. ಹಾಗೆಯೇ ಈ ಬಟ್ಟೆ ಒಗೆಯೋ ಕಲ್ಲು ಬರುತ್ತಲ್ಲ, ಅದರಲ್ಲಿ ಕೂಡ ಕ್ಲೀನ್ ಮಾಡ್ಕೊತಾರೆ ಮೇಲ್ಗಡೆ ಸಿಪ್ಪೆ ಥರ ಇರೋದನ್ನ. ಹಾಗೆಯೇ ಚಾಕುಲ್ ಕೂಡ ಹೇಗೆ ಕ್ಲೀನ್ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀವಿ. ಆಲ್ಮೋಸ್ಟ್ ಇಲ್ಲಿ ಈ ಥರ ಕಟ್ಟಿಂಗ್ ಮಾಡೋದೆಲ್ಲ ನಾನು ಕುಡ್ಲಲ್ಲೇ ಮಾಡಿರೋದು. ನೀವು ಕಟ್ಟಿಂಗೆಲ್ಲ ಮಾಡ್ಕೋಬೇಕು ಅಂದರೆ ಈವನ್ ಚಾಕುದಲ್ಲೂ ಮಾಡ್ಕೋಬೋದು. ಮೇಲ್ಗಡೆ ಅದು ಏನು ಗಲೀಜಿರುತ್ತೋ ಅದನ್ನು ಚಾಕುದಲ್ಲಿ ಹೇಗೆ ಕ್ಲೀನ್ ಮಾಡೋದು ಅಂತ ನಾನು ತೋರಿಸ್ಕೊಡ್ತೇನೆ.
ಎಲ್ಲ ಒಟ್ಟಿಗೆ ಕ್ಲೀನ್ ಮಾಡ್ಕೊಂಡು ಹೋಗು. ಎರಡೆರಡು ಸತಿ ಕೆಲಸ ಮಾಡ್ತೀಯ.
ಹೋದ್ರ ಹೋದ್ರ ಅವರು ಬಂದು ತಿಂದಿಲ್ಲ ಅವನು.
ಹ್ಞೂ ಹ್ಞೂ ಹ್ಞೂ
ಅದು ಹೋಯ್ತಾ?
ಅದನ್ನು ಕರ್ಕೊಂಡು ಹೋದ್ರಾ?
ಅದಿರುತ್ತೆ ಮತ್ತೆ.
ಈ ಮೀನು ಸೈಡಲ್ಲೆಲ್ಲ ರೆಕ್ಕೆ ಬಾಲನ್ನೆಲ್ಲ ಕಟ್ ಮಾಡ್ಕೊತೀವಿ. ಈ ಮಂಗಳೂರು ಸೈಡಲ್ಲೆಲ್ಲ ಬಾಲನೆಲ್ಲ ಬಿಡ್ತಾರೆ, ಬಟ್ ನಮಗೆ ಬಾಲ ಎಲ್ಲ ತಿಂದ ಅಭ್ಯಾಸ ಎಲ್ಲ ತಿಂದಿಲ್ಲ. ಹಾಗೆಯೇ ರೆಕ್ಕೆ ಅವನ್ನೆಲ್ಲ ಕಟ್ ಮಾಡಿ ಈ ಥರ ನಾವು ಕ್ಲೀನ್ ಮಾಡ್ಕೊತೀವಿ. ನೋಡಿ, ಒಳಗಡೆ ಅದು ಏನು ಗಲೀಜಿರುತ್ತೋ ಅದನ್ನು ನೀಟಾಗಿ ತೆಗಿತಾ ಇದ್ದಾರೆ ನಮ್ಮಮ್ಮ. ಯಾವುದೇ ಫಿಶಲ್ಲಾದ್ರೂ ಈ ಥರ ಬ್ಲ್ಯಾಕ್ ಕಲರ್ ಲೇಯರ್ ಇರುತ್ತಲ್ಲ, ಅದನ್ನೇ ತೆಗಿಬೇಕು. ತೆಗ್ದಿಲ್ಲ ಅಂದರೆ ಅದು ಫುಲ್ಲು ಕಹಿ ಬರುತ್ತೆ ಮೀನು. ಅದಕ್ಕೋಸ್ಕರನೇ ನೀಟಾಗಿ ಕ್ಲೀನ್ ಮಾಡ್ಕೋಬೇಕಾಗತ್ತೆ ಮೀನು, ಸಾಂಬಾರೇ ಆಗಲಿ ಫ್ರೈಯೇ ಮಾಡೋದಾಗಲಿ. ಸೊ ನೋಡಿ, ಇವಾಗ ಚಾಕುದಲ್ಲಿ ಹೇಗೆ ಕ್ಲೀನ್ ಮಾಡ್ಕೊಬೇಕು ಅಂತ ತೋರಿಸ್ಕೊಂಡು ತೋರಿಸ್ತಾ ಇದ್ದಾರೆ. ಮೇಲ್ಗಡೆ ಈ ವರ್ಗ್ಲು ಅಂತಾರೆ ನಮ್ಮ ಸೈಡು. ಹಾಗೆಯೇ ಈ ಥರ ರೆಕ್ಕೆ ರೆಕ್ಕೆ ಥರ ಇರುತ್ತಲ್ಲ ಗಲೀಜು, ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೋದು ಚಾಕುಲಿ. ಕುಡ್ಲುನೇ ಬೇಕು ಅಂತ ಏನೂ ಇಲ್ಲ, ಈವನ್ ಕಟ್ ಕೂಡ ಮಾಡ್ಕೋಬೋದು ಚಾಕುದಲ್ಲೇ. ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ಯಾವಾಗಾದ್ರೂ ಚಾಕುದಲ್ಲಿ ಹೇಗೆ ಕಟ್ ಮಾಡ್ಕೋಬೇಕು ಅಂತ. ನಾವು ಈ ಥರ ಕಟ್ ಮಾಡ್ಕೊತಾ ಇರೋದು ಫಿಶ್ ಫ್ರೈಗೋಸ್ಕರನೇ. ನಾವು ಉದ್ದುದ್ದ ಮೀನೇ ಹಾಕ್ತೀವಿ. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀವಿ. ಸಾಂಬಾರಿಗಾದರೆ ಅದೇ ಎರಡು ಭಾಗ ಹೇಳಿದ್ನಲ್ಲ, ತೋರಿಸಿದ್ವಲ್ಲ, ಆ ಥರ ಕಟ್ ಮಾಡ್ಕೊತೀವಿ.
ಇದು ಸಾಂಬಾರಿಗೆ ಕಟ್ ಮಾಡ್ಕೊಂಡಿರೋದು. ಈಗ ತೊಳ್ಕೋಬೇಕು ಮೀನನ್ನೆಲ್ಲ.
ಹ್ಞೂ ಬಿಡು.
ಈ ಥರ ಬ್ಲ್ಯಾಕ್ ಕಲರ್ ಇರೋದೆಲ್ಲ ತೆಗಿಬೇಕು. ನಾವು ಅಲ್ಲಿ ತೆಗ್ದಿದ್ರೂ ಮತ್ತೆ ಉಳಿದಿರತ್ತೆ. ಮತ್ತೆ ನೀರಲ್ಲಿ ಯಾವುದೇ ರೀತಿ ಈ ಥರ ಬ್ಲ್ಯಾಕ್ ಕಲರು, ಕಪ್ಪು ಕಲರು ಇರೋದನ್ನ ನಾವು ತೆಗೆದು ಕ್ಲೀನ್ ಮಾಡ್ಕೋಬೇಕು. ಇಲ್ಲ ಅಂದರೆ ಮೀನು ಸಾರಾಗಲಿ ಫ್ರೈ ಆಗಲಿ ಕಹಿ ಬಂದುಬಿಡತ್ತೆ ಮೀನಲ್ಲಿ. ನೋಡಿ ಹೇಗಿದೆ. ಇದನ್ನೆಲ್ಲ ಫುಲ್ಲು ಕ್ಲೀನ್ ಮಾಡ್ಕೋಬೇಕು.
ಬಿಟ್ಟು ಮತ್ತೆ ತೊಳಿಬೇಕಾ?
ಹ್ಞೂ
ಮತ್ತೆ ತೊಳಿಬೇಕಾ?
ಹ್ಞೂ
ಹಾ ಸರಿ.
ಸಾಕಿದೊಂದು ಸಲ ತೊಳಿತೀನಿ.
ಅದೇನು ವೈಟಿಗೆ ಹಾಕ್ಬೇಕೇನ ಮೀನು?
ನಿಂಬೆಹಣ್ಣಿಲ್ಲಲ್ಲ ಅಂತ.
ಸೊ ಇದು ಮೂರು ಸತಿ ಮೀನನ್ನ ತೊಳ್ಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀವಿ. ಹಾಗೆಯೇ ಮೀನು ಸಾಂಬಾರಿಗೆ ಖಾರ ಆವಾಗಲೇ ರುಬ್ಬಿಟ್ಬಿಟ್ಟಿದ್ದೀವಿ ನಾವು. ಮತ್ತು ಈ ಏನು ಫ್ರೈಗೆ ಅಂತ ಈ ಥರ ಮೀನು ತೊಗೊಂಡಿದ್ದೀವಿ, ಇದನ್ನು ಮ್ಯಾರಿನೇಟ್ ಮಾಡಿ ಮಿನಿಮಮ್ ಅಂದ್ರೂ ನಾವು ಹಾಫ್ ಆನ್ ಅವರ್ ಬಿಡ್ತೀವಿ.
ಇವಾಗಿಷ್ಟು ಸಾಂಬಾರಿಗ.
ಇದಿಷ್ಟು ಫ್ರೈಗೆ ಅಂತ ಎತ್ತಿಟ್ಕೊಂಡಿದ್ದಾರೆ. ಸೊ ನಮ್ಮನೇಲಿ ಮೀನು ಸಾರು ಕೂಡ ರೆಡಿ ಆಗ್ತಾಯಿದೆ. ಹೀಗೆ ಈ ವ್ಲಾಗ್ನ ನಾನು ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ಹೀಗೆ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. Thank you.